ಅಯೋಧ್ಯೆ ಶ್ರೀರಾಮ ಮಂದಿರದ ಮುಖ್ಯ ಅರ್ಚಕರು ನೀಡಿರುವ ಹೇಳಿಕೆ ಯಾರ ವಿರುದ್ಧ? ನಾಯಕನಾಗುವ ಒಂದೇ ಗುರಿ ಇಟ್ಟುಕೊಂಡು ಕೋಮು ಸಂಘರ್ಷಕ್ಕೆ ದಾರಿ ಮಾಡಿಕೊಡಬೇಡಿ ಅಂತ ರಾಮ ಮಂದಿರದ ಮುಖ್ಯ ಅರ್ಚಕರು ಹೇಳಿದ್ದು ಯಾರನ್ನ ಗುರಿ ಮಾಡಿ? ಆರ್ಎಸ್ಎಸ್ ಮುಖ್ಯಸ್ಥರ ಬಳಿಕ ಇದೀಗ ಅಯೋಧ್ಯೆ ರಾಮ ಮಂದಿರದ ಮುಖ್ಯ ಅರ್ಚಕರು ಮಸೀದಿ ಅಡಿಯಲ್ಲಿ ಮಂದಿರ ಹುಡುಕುವ ಜನರ ವಿರುದ್ಧ ಮಾತಾಡಿದ್ದಾರೆ. ಆರ್ಎಸ್ಎಸ್ ಮುಖ್ಯಸ್ಥರ ರೀತಿಯಲ್ಲೇ ಮಾತನಾಡಿರುವ ರಾಮ ಮಂದಿರದ ಮುಖ್ಯ ಅರ್ಚಕರು ಭಾರತದಲ್ಲಿ ಹೆಚ್ಚುತ್ತಿರುವ ಕೋಮು ಸಂಘರ್ಷಗಳ ಬಗ್ಗೆ ಕಳವಳ ವ್ಯಕ್ತಪಡಿಸಿದ್ದಾರೆ. ನಾಯಕನಾಗುವ ಒಂದೇ ಗುರಿಯನ್ನ ಇಟ್ಕೊಂಡು ಕೋಮು ಸಂಘರ್ಷಕ್ಕೆ ದಾರಿ ಮಾಡಿಕೊಡುವುದು ಸರಿಯಲ್ಲ ಅಂತ ಅಯೋಧ್ಯೆ ರಾಮ ಮಂದಿರದ ಮುಖ್ಯ ಅರ್ಚಕರು ಹೇಳಿದ್ದಾರೆ. ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಈ ಹಿಂದೆ ನೀಡಿದ್ದ ಇದೇ ರೀತಿಯ ಹೇಳಿಕೆಗೆ ಬೆಂಬಲ ಸೂಚಿಸ್ತಾ ರಾಮ ಮಂದಿರದ ಮುಖ್ಯ ಅರ್ಚಕರ ಈ ಹೇಳಿಕೆ ಬಂದಿದೆ.
देखिए, अपनी अपनी बात है। वो आर एस एस के हैं, नेता तो ही हैं, उसके बाद में और भी प्रधानमंत्री हैं और जितने भी हैं बहुत नेता हैं। तो जो कार्य हो रहे हैं वह कार्य उनके अनुकूल नहीं है। को मंदिर मस्जिद का विवाद जो होता है वह एक सांप्रदायिक विवाद है और यह विवाद जो है ये तूल पकड़ने जा रहा है, आगे बढ़ रहा है। और इस इस प्रकार से वो देख रहे हैं कि कुछ लोग नेता बन रहे हैं, तो जो लोग नेता बन रहे हैं उनके ऊपर इनके इस तरह से दृष्टि दृष्टि है श्री मोहन मोहन भागवत जी का कि यह विवाद जो है वो नेता बनने के लिए है और कोई इससे कोई लाभ नहीं है। यदि लाभ लाभ नहीं है देश के लिए तो ऐसे कार्य को क्यों करते हो?
ಅಯೋಧ್ಯೆ ರಾಮ ಮಂದಿರ ನಿರ್ಮಾಣದ ನಂತರವೂ ಅದೇ ರೀತಿಯ ವಿವಾದಗಳನ್ನು ಎತ್ತುವ ಮೂಲಕ ಹಿಂದೂಗಳ ನಾಯಕರಾಗಬಹುದು ಅಂತ ಕೆಲವರು ನಂಬ್ತಾರೆ ಅಂತ ಮೋಹನ್ ಭಾಗವತ್ ಹೇಳಿದ್ರು. ನಾಯಕನಾಗೋದೊಂದೇ ಗುರಿಯಾಗಿದ್ರೆ ಕೋಮು ಸಂಘರ್ಷಗಳು ಸರಿಯಲ್ಲ ಅಂತ ಶ್ರೀರಾಮ ಜನ್ಮಭೂಮಿ ದೇವಸ್ಥಾನದ ಪ್ರಧಾನ ಅರ್ಚಕ ಆಚಾರ್ಯ ಸತ್ಯೇಂದ್ರ ದಾಸ್ ಅವರು ಶುಕ್ರವಾರ ಭಾರತದಲ್ಲಿ ಹೆಚ್ಚುತ್ತಿರುವ ಕೋಮು ಘರ್ಷಣೆಗಳ ಕುರಿತು ಹೇಳಿದ್ದಾರೆ. ದೇವಸ್ಥಾನ ಮತ್ತು ಮಸೀದಿಯ ಘರ್ಷಣೆ ಕೋಮು ಸಂಘರ್ಷವಾಗಿದೆ ಮತ್ತು ಅಂತಹ ಸಂಘರ್ಷಗಳು ಹೆಚ್ಚಾಗ್ತಾ ಇದ್ದಂತೆ ಕೆಲವೇ ಜನರು ನಾಯಕರಾಗ್ತಾ ಇದ್ದಾರೆ. ನಾಯಕನಾಗೋದೊಂದೇ ಗುರಿಯಾಗಿದ್ರೆ ಅಂತಹ ಸಂಘರ್ಷಗಳು ಸರಿಯಲ್ಲ, ಕೇವಲ ನಾಯಕನಾಗೋಕೆ ಸಂಘರ್ಷ ಆರಂಭ ಮಾಡೋದು ಸರಿಯಲ್ಲ ಅಂತ ಅವರು ಎಎನ್ಐ ಜೊತೆ ಮಾತಾಡ್ತಾ ಹೇಳಿದ್ದಾರೆ. ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಅವರು ಹಲವಾರು ಮಂದಿರ ಮಸೀದಿ ವಿವಾದಗಳನ್ನು ಸೃಷ್ಟಿ ಮಾಡ್ತಿರೋ ಬಗ್ಗೆ ಕಳವಳ ವ್ಯಕ್ತಪಡಿಸಿದ ನಂತರ ಆಚಾರ್ಯ ಸತ್ಯೇಂದ್ರ ದಾಸ್ ಅವರ ಈ ಹೇಳಿಕೆ ಬಂದಿದೆ. ಗುರುವಾರ ಭಾರತ ವಿಶ್ವಗುರು ಕುರಿತು ಉಪನ್ಯಾಸ ನೀಡಿದ ಭಾಗವತ್ ಎಲ್ಲರನ್ನೂ ಒಳಗೊಳ್ಳುವ ಸಮಾಜಕ್ಕಾಗಿ ಪ್ರತಿಪಾದಿಸಿದ್ರು ಮತ್ತು ದೇಶ ಸಾಮರಸ್ಯದಿಂದ ಬದುಕಬಹುದು ಅನ್ನೋದನ್ನ ಜಗತ್ತಿಗೆ ತೋರಿಸಬೇಕಾಗಿದೆ ಅಂತ ಹೇಳಿದ್ರು. ಭಾರತೀಯ ಸಮಾಜದ ಬಹುತ್ವದ ಬಗ್ಗೆ ಮಾತನಾಡಿದ ಭಾಗವತ್ ಅವರು ಕ್ರಿಸ್ಮಸ್ ಅನ್ನ ರಾಮಕೃಷ್ಣ ಮಿಷನ್ನಲ್ಲಿ ಆಚರಿಸಲಾಗತ್ತೆ, ನಾವು ಹಿಂದೂಗಳಾಗಿರೋದ್ರಿಂದ ಮಾತ್ರ ಇದು ಸಾಧ್ಯವಾಗಿದೆ ಅಂತ ಹೇಳಿದ್ರು. ಬಹಳ ಸಮಯದಿಂದ ಸಾಮರಸ್ಯದಿಂದ ಬದುಕ್ತಿದ್ದೀವಿ, ಈ ಸಾಮರಸ್ಯವನ್ನ ಜಗತ್ತಿಗೂ ತಿಳಿಸೋಕೆ ನಾವು ಬಯಸಿದ್ರೆ ಅದರ ಮಾದರಿಯನ್ನ ರಚಿಸಬೇಕಾಗಿದೆ ಅಂತ ಹೇಳಿದ್ರು. ರಾಮ ಮಂದಿರ ನಿರ್ಮಾಣದ ನಂತರ ಕೆಲವರು ಇನ್ನೂ ಇದೇ ರೀತಿಯ ವಿಷಯ ಎತ್ತುವ ಮೂಲಕ ಹಿಂದೂಗಳ ನಾಯಕರಾಗಬಹುದು ಅಂತ ಭಾವಿಸ್ತಾರೆ, ಇದು ಸ್ವೀಕಾರಾರ್ಹವಲ್ಲ ಅಂತ ಅವರು ಹೇಳಿದ್ರು. ರಾಮ ಮಂದಿರ ಎಲ್ಲ ಹಿಂದೂಗಳ ನಂಬಿಕೆಯ ವಿಷಯ ಆಗಿರೋದ್ರಿಂದ ಅದನ್ನ ನಿರ್ಮಿಸಲಾಗಿದೆ ಅಂತ ಭಾಗವತ್ ಹೇಳಿದ್ರು. ದಿನವೂ ಹೊಸ ವಿವಾದ ಹುಟ್ಕೊಳ್ತಿದೆ, ಇದನ್ನ ಒಪ್ಪೋಕೆ ಸಾಧ್ಯ ಇಲ್ಲ, ನಾವು ಒಟ್ಟಿಗೆ ಬದುಕಬಹುದು ಅಂತ ಹೇಳಿದ್ರು. ಈಗ ದೇಶ ಸಂವಿಧಾನದ ಪ್ರಕಾರ ನಡೆಯುತ್ತೆ. ಈ ವ್ಯವಸ್ಥೆಯಲ್ಲಿ ಜನ ತಮ್ಮ ಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ತಾರೆ, ಅವರು ಸರ್ಕಾರವನ್ನ ನಡೆಸ್ತಾರೆ, ಪ್ರಾಬಲ್ಯದ ದಿನಗಳು ಮುಗಿದಿವೆ ಅಂತ ಹೇಳಿದ್ರು. ಪ್ರತಿಯೊಬ್ಬರೂ ತಮ್ಮನ್ನ ತಾವು ಭಾರತೀಯರು ಅಂತ ಗುರುತಿಸ್ಕೊಂಡ್ರೆ ಪ್ರಾಬಲ್ಯದ ಮಾತಾಡುವ ಪ್ರಮೇಯನೇ ಬರೋದಿಲ್ಲ. ಯಾಕೆ ಪ್ರಾಬಲ್ಯದ ಭಾಷೆ ಬಳಸಲಾಗ್ತಿದೆ ಅಂತ ಭಾಗವತ್ ಪ್ರಶ್ನಿಸಿದ್ರು. ಯಾರು ಅಲ್ಪಸಂಖ್ಯಾತರು ಮತ್ತು ಯಾರು ಬಹುಸಂಖ್ಯಾತರು, ಇಲ್ಲಿ ಎಲ್ಲರೂ ಸಮಾನರು. ಈ ರಾಷ್ಟ್ರದ ಸಂಪ್ರದಾಯ ಅಂದ್ರೆ ಎಲ್ಲರೂ ತಮ್ಮದೇ ಆದ ಪೂಜಾ ವಿಧಾನಗಳನ್ನ ಅನುಸರಿಸಬಹುದು, ಸಾಮರಸ್ಯದಿಂದ ಬದುಕೋದು ಮತ್ತು ನಿಯಮಗಳು ಮತ್ತು ಕಾನೂನುಗಳನ್ನ ಪಾಲಿಸೋದು ಮಾತ್ರನೇ ಬೇಕಿರೋದು ಅಂತ ಅವರು ಹೇಳಿದ್ರು. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.